ರಾಮನ ಭಕ್ತರು ಹಲವಾರು ರೀತಿಯ ಉಡುಗೊರೆಗಳನ್ನ, ಅಂದ್ರೆ ತಮಗೆ ಶಕ್ತಿಯ ಅನುಸಾರ ಅಥವಾ ತಮಗೆ ಅನಿಸಿದ ಉಡುಗೊರೆಗಳನ್ನ ದೇಶ ವಿದೇಶಗಳಿಂದ ಕಳಿಸ್ತಾನೆ ಇದ್ದಾರೆ. ಇದೀಗ ಒಬ್ಬ ಭಕ್ತ, ಅಂದ್ರೆ ಆತ SriRam ನ ಹೆಸರನ್ನ ಇಟ್ಕೊಂಡು ಒಂದು ಕೇಟರಿಂಗ್ ಅನ್ನ ನಡೆಸ್ತಾ ಇದ್ರಂತೆ ಹೈದರಾಬಾದ್ ನಲ್ಲಿ. ಸೊ ಆ ಒಬ್ಬ ಕೇಟರಿಂಗ್ ಮಾಲೀಕ ಹೈದರಾಬಾದ್ ನಿಂದ ಅಯೋಧ್ಯೆಗೆ ಬರೋಬ್ಬರಿ ಸಾವಿರದ ಇನ್ನೂರ ಅರವತ್ತೈದು ಕೆಜಿಯ ಒಂದೇ ಒಂದು ಲಡ್ಡುವನ್ನ ತಯಾರು ಮಾಡಿ ಕಳಿಸಿದ್ದಾರೆ. ಇದು ಜನವರಿ ಇಪ್ಪತ್ತೆರಡನೇ ತಾರೀಕಿನ ಉದ್ಘಾಟನೆ ದಿನದಂದು ಭಕ್ತರಲ್ಲಿ ಹಂಚ್ ಹಂಚಲಿ ಎನ್ನುವಂತಹ ಉದ್ದೇಶದಿಂದ, ಜೊತೆಗೆ ರಾಮನ ಮುಂದೆ ಇಡ್ಲಿ, ರಾಮನಿಗೆ ಸಮರ್ಪಣೆ ಆಗ್ಲಿ ಅನ್ನುವಂತಹ ಉದ್ದೇಶದಿಂದ ಅವರು ತಯಾರು ಮಾಡಿದ್ದಂತೆ. ಅಲ್ಲದೆ ಪ್ರತಿದಿನ ಕೂಡ ಒಂದು ಕೆಜಿ ಲಡ್ಡುವನ್ನ ನಾನು ರಾಮನಿಗೆ ಅರ್ಪಿಸ್ತೀನಿ ಅಂತ ಕೂಡ ವಾಗ್ದಾನ ಮಾಡಿದ್ದಾರೆ. ಬನ್ನಿ ಹಾಗಾದ್ರೆ ಅದು ಎಷ್ಟು ದೊಡ್ಡದಾಗಿತ್ತು, ಅದನ್ನ ಯಾವ ರೀತಿ ತಲುಪಿಸಲಾಯ್ತು ಅಯೋಧ್ಯೆಗೆ ನೋಡೋಣ.
ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗಾಗಿ ಅಯೋಧ್ಯೆಯಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ದೇಶ ವಿದೇಶಗಳಿಂದ ಅಯೋಧ್ಯೆಗೆ ಉಡುಗೊರೆ ಮಹಾಪ್ರಸಾದ ಹರಿದು ಬರ್ತಾ ಇದೆ. ಭಕ್ತರೊಬ್ಬರು ತಯಾರಿಸಿದ ಸಾವಿರದ ಇನ್ನೂರ ಅರವತ್ತೈದು ಕೆಜಿಯ ಬೃಹತ್ ಪ್ರಮಾಣದ Laddoo ಅಯೋಧ್ಯೆ ತಲುಪಿದೆ. ಈ ಬೃಹತ್ ಪ್ರಮಾಣದ ಲಡ್ಡುವನ್ನ ಹೊತ್ತು ಹೈದರಾಬಾದ್ನಿಂದ ಹೊರಟಿದ್ದ ವಾಹನವು ಅಯೋಧ್ಯೆಯ ಕರಸೇವಕಪುರ ತಲುಪಿದೆ. ಈ ಲಡ್ಡುವನ್ನ ತಯಾರಿಸಿದ್ದು SriRam ಕ್ಯಾಟರಿಂಗ್ ಸರ್ವಿಸಸ್ನವರು. SriRam ಕ್ಯಾಟರಿಂಗ್ ಸರ್ವಿಸಸ್ ಮಾಲೀಕ ಎನ್ ನಾಗಭೂಷಣ್ ರೆಡ್ಡಿ ಮಾತನಾಡಿ, ದೇವರು ನನ್ನ ಜೀವನಕ್ಕೆ, ನನ್ನ ವ್ಯಾಪಾರ ಮತ್ತು ನನ್ನ ಕುಟುಂಬವನ್ನ ಆಶೀರ್ವದಿಸಿದ್ದಾರೆ. ನಾನು ಬದುಕಿರುವವರೆಗೂ ಪ್ರತಿದಿನ ರಾಮ ಮಂದಿರಕ್ಕಾಗಿ ಒಂದು ಕೆಜಿ ಲಡ್ಡುವನ್ನ ತಯಾರಿಸ್ತೇನೆ ಅಂತ ವಾಗ್ದಾನ ಮಾಡಿದ್ದಾರೆ. ಅಯೋಧ್ಯೆಗೆ ಆಹಾರ ಪ್ರಮಾಣ ಪತ್ರವನ್ನ ತಂದಿದ್ದೇವೆ. ಈ ಲಡ್ಡುಗಳು ಒಂದು ತಿಂಗಳು ಬಾಳಿಕೆ ಬರುತ್ತವೆ. ಜೊತೆಗೆ ಇಪ್ಪತ್ತೈದು ಮಂದಿ ಮೂರು ದಿನಗಳವರೆಗೆ ಲಡ್ಡುಗಳನ್ನ ತಯಾರಿಸಿದ್ದಾರೆ ಅಂತ ತಿಳಿಸಿದ್ದಾರೆ. ಇನ್ನು Ayodhya ರಾಮ ಮಂದಿರದ ಪ್ರತಿಷ್ಠಾಪನೆಯ ದಿನಾಂಕವು ಹತ್ತಿರವಾಗ್ತಾ ಇದ್ದಂತೆ ಧಾರ್ಮಿಕ ಉತ್ಸಾಹವು ಭಾರತಾದ್ಯಂತ ಭಕ್ತರನ್ನ ಆವರಿಸಿದೆ. ಜನರು ಭಗವಾನ್ ರಾಮನಿಗೆ ವಿವಿಧ ವಸ್ತುಗಳನ್ನ ನೀಡಲು ಪ್ರಯತ್ನಿಸ್ತಾ ಇದ್ದಾರೆ. ಹೈದರಾಬಾದ್ನ ನಾಗಭೂಷಣ್ ರೆಡ್ಡಿ ಎಂಬುವವರು ಸಾವಿರದ ಇನ್ನೂರ ಅರವತ್ತೈದು ಕೆಜಿ ತೂಕದ Laddoo ತಯಾರಿಸಿ ಅಯೋಧ್ಯೆಗೆ ನೀಡಿದ್ದಾರೆ. Laddoo ಪ್ರಸಾದವನ್ನ ಹೈದರಾಬಾದ್ನಿಂದ ಅಯೋಧ್ಯೆವರೆಗೂ ರಸ್ತೆ ಮೂಲಕ ಭವ್ಯ ಮೆರವಣಿಗೆಯೊಂದಿಗೆ ಕೊಂಡೊಯ್ಯಲಾಯಿತು. ಇನ್ನು ಪ್ರಸಾದವನ್ನ ರೆಫ್ರಿಜಿರೇಟರ್ ಬಾಕ್ಸ್ನಲ್ಲಿ ತೆಗೆದುಕೊಂಡು ಹೋಗಲಾಗಿತ್ತು. ಇನ್ನು ಐದು ವಾಹನಗಳಲ್ಲಿ ಹದಿನೆಂಟು ಮಂದಿ ಮೆರವಣಿಗೆಯೊಂದಿಗೆ ಸಾಗಿದ್ರು. ಉದ್ಘಾಟನೆಯ ದಿನದಂದು ಜನವರಿ ಇಪ್ಪತ್ತೆರಡರಂದು ಭಕ್ತರಿಗೆ ಈ Laddoo Prasad ವಿತರಿಸಲಾಗುವುದು.